ದುಡ್ಡಿಗಾಗಿ ಸುದ್ದಿ ಮಾಡುವ ವಾಹಿನಿ ನಮ್ಮದಲ್ಲ, ಭ್ರಷ್ಟಾಚಾರವನ್ನು ಬೀದಿಗೆಳೆಯುವುದೇ ನಮ್ಮ ಗುರಿ. ನೇರ ದಿಟ್ಟ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ vashishth kranti news Kannada.
ಮೇರೆ ಎರಡನೇ ಬಾರಿಗೆ ನಾವು ವಸಿಷ್ಠ ಕ್ರಾಂತಿಯಿಂದ ಒಂದು ಮೈಕ್ರೋ ಫೈನಾನ್ಸ್ಗಳ ಬಗ್ಗೆ ಸರ್ಕಾರ ವಿಧಿಸಿರ್ತಕ್ಕಂಥ ನಿರ್ಬಂಧ ಹಾಗೂ ಇವತ್ತಿನ ದಿವಸ ಮೈಕ್ರೋ ಫೈನಾನ್ಸ್ಗಳವರು ಹಣ ಯಾವ ರೀತಿ ವಸೂಲಿ ಮಾಡ್ತಾ ಇದ್ದಾರೆ ಎಂಬುದರ ಬಗ್ಗೆ ಸಾಕಷ್ಟು ದೂರುಗಳು ಕೂಡ ಬರ್ತಾ ಇದ್ದಾವೆ. ಸರ್ಕಾರ ಮೂರು ನಿಯಮಗಳನ್ನು ಜಾರಿಗೆಗೊಳಿಸ್ತಾ ಇದೆ. ಇವಾಗ ಮೈಕ್ರೋ ಫೈನಾನ್ಸ್ದವರು ಯಾರೇ ಬಂದರೂ ಕೂಡ ಅವರು ತಮ್ಮಲ್ಲಿ ಇರ್ತಕ್ಕಂಥ ಒಂದು ದಾಖಲಾತಿಗಳನ್ನು ಸಾಲಗಾರರಿಗೆ ತೋರಿಸಬೇಕು. ಅವರು ಸಾಲ ಎಷ್ಟು ಮುಟ್ಟಿದೆ, ಇನ್ನು ಮುಂದೆ ಎಷ್ಟು ತುಂಬಬೇಕಂತಕ್ಕಂಥ ಒಂದು ರಸೀಟಿಯನ್ನು ಕೂಡ ಕೊಡಬೇಕು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಮಾತ್ರ ಅವರು ಬರಬೇಕು. ಆದರೆ ಇನ್ನೂ ಕೂಡ ಅವರ ಹಾವಳಿ ನಿಲ್ತಾ ಇಲ್ಲ. ಪ್ರತಿನಿತ್ಯ ಫೋನ್ ಕರೆಗಳು ಕೂಡ ಬರ್ತಾ ಇದ್ದಾವೆ. ಎಷ್ಟೋ ಜನ ಹೆಣ್ಮಕ್ಳು ಕೂಡ ನಮಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಅಣ್ಣ ಈ ರೀತಿ ಆಗ್ತಾ ಇದೆ ಎಂದು. ದೂರು ಕೊಡಲಿಕ್ಕೆ ಮುಂದಾಗ್ತಾ ಇಲ್ಲ. ಯಾಕೆಂದರೆ ದೂರು ಕೊಟ್ಟರು ಕೂಡ ಆ ದೂರು ಎಲ್ಲಿ ಹೋಗುತ್ತೆ, ಅದು ಏನಾಗುತ್ತೆ, ಅದರ ಸ್ವರೂಪ ಯಾವ ರೀತಿ ಬದಲಾವಣೆ ಆಗ್ತದೆ ಎಂಬುದು ಸಾಮಾನ್ಯ ಜನರಿಗೂ ಕೂಡ ಗೊತ್ತಾಗಿದೆ. ಇನ್ನೂ ಕೆಲವೊಂದು ಜನ ಫೈನಾನ್ಸ್ದವರು ಆರ್ ಬಿ ಐ ನಮ್ಮದು ನೋಂದಣಿಯಾಗಿದೆ, ನಮಗೆ ಅದು ಸಂಬಂಧ ಇಲ್ಲ, ನೀವು ಸಾಲ ತುಂಬಬೇಕಂತಕ್ಕಂಥ ಒಂದು ಕೆಲವೊಂದು ವಿಷಯಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಆದರೆ ಕರ್ನಾಟಕ ರಾಜ್ಯ ಪತ್ರ, ವಿಶೇಷ ರಾಜ್ಯ ಪತ್ರಿಕೆ, ಸಂಸದೀಯ ವ್ಯವಹಾರಗಳು ಮತ್ತು ಶಾಸನ ರಚನೆ ಸಚಿವಾಲಯ ಅಧಿಸೂಚನೆ ಕೆಲವೊಂದು ಸಣ್ಣ ಸಾಲ, ಬಲವಂತದ ಕ್ರಮ, ಪ್ರತಿಬಂಧಕ ಸಾಲಗಳ ಬಗ್ಗೆ ಕೆಲವೊಂದು ಗೈಡ್ಲೈನ್ಸ್ಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಈ ಗೈಡ್ಲೈನ್ಸ್ಗಳಲ್ಲಿ ಕೂಡ ಸಾಲ ಎಂದರೆ ಸಾಲಗಾರನಿಗೆ ಬಡ್ಡಿಯ ಮೇರೆಗೆ ಖಚಿತವಾಗಿ ಮತ್ತು ಅನ್ಯಥಾ ನೀಡಲಾದ ಹಣದ ರೂಪದಲ್ಲಿನ ಅಥವಾ ಬೀಜ, ಗೊಬ್ಬರ ಇತ್ಯಾದಿಗಳಂಥ ವಸ್ತು ರೂಪದಲ್ಲಿ ಮುಂಗಡ ಅಥವಾ ಕೈ ಸಾಲ. ಇನ್ನು ಲೆವಿದಾರ. ಲೆವಿದಾರ ಎಂಬುದು MICROFINANCE ಸಂಸ್ಥೆ ಅಥವಾ ಸಾಲ ನೀಡಿಕೆ ಏಜೆನ್ಸಿ ಅಥವಾ ಸಂಸ್ಥೆಗಳನ್ನು ಒಳಗೊಳ್ಳುವುದು ಹಾಗೂ ದಿನಕ್ಕೆ, ವಾರಕ್ಕೆ, ತಿಂಗಳಿಗೆ ಅಥವಾ ವರ್ಷದ ಆಧಾರದಲ್ಲಿ ಬಡ್ಡಿಯನ್ನು ವಿಧಿಸುವ ಮೂಲಕ ಲಾಭವನ್ನು ಗಳಿಸಲು ನಗದು ಅಥವಾ ವಸ್ತು ರೂಪದಲ್ಲಿ ಸಾಲ ನೀಡುವ ಅಥವಾ ಯಾವುದೇ ಸ್ವರೂಪದ ಹಣಕಾಸು ನೆರವು ನೀಡುವುದನ್ನು ಪ್ರಧಾನ ಅಥವಾ ಪ್ರಾಸಂಗಿಕ ಚಟುವಟಿಕೆಯಾಗಿಸಿಕೊಂಡ ಯಾವುದೇ ಪಾಲುದಾರ, ಫರ್ಮ್ ಅಥವಾ ವ್ಯಕ್ತಿ ಅಥವಾ ವ್ಯಕ್ತಿಗಳ ಗುಂಪು ಅಥವಾ ಡಿಜಿಟಲ್ ಸಾಲ ನೀಡಿಕೆ ಪ್ರಾಧಿಕರಣ. ಇನ್ನು ನೋಂದಣಿ ಪ್ರಾಧಿಕಾರಿ ಎಂದರೆ ಸಂಬಂಧಪಟ್ಟ ಜಿಲ್ಲೆಯ ಪ್ರಾಧಿಕಾರ, MICROFINANCE ಸಂಸ್ಥೆ ಅಥವಾ ಸಾಲ ನೀಡಿಕೆ ಏಜೆನ್ಸಿ ಅಥವಾ ಸಂಸ್ಥೆ ಅಥವಾ ದೇವಿದಾರರ ನೋಂದಣಿ ಕಡ್ಡಾಯವಾಗಿ ಆಗಿರಬೇಕು. ಇನ್ನು ಕೆಲವೊಂದು ಕಡೆ MICROFINANCE ಸಂಸ್ಥೆಗಳು ಅಥವಾ ಸಾಲ ನೀಡಿಕೆ ಏಜೆನ್ಸಿಗಳು ಅಥವಾ ಸಂಸ್ಥೆಗಳು ಅಥವಾ ಲೇವಿದಾರರು ಒದಗಿಸಲಾದ ವಿವರಗಳನ್ನು ನೋಂದಣಿ ಪ್ರಾಧಿಕಾರಿಯು ಪರಿಶೀಲಿಸತಕ್ಕದ್ದು. MICROFINANCE ಸಂಸ್ಥೆಗಳ ಕಾರ್ಯಾಚರಣೆಗಾಗಿ ನಿರ್ದಿಷ್ಟಪಡಿಸಬಹುದಂಥ ವಿಧಾನದಲ್ಲಿ ಒಂದು ವರ್ಷದೊಳಗೆ ನೋಂದಣಿಯನ್ನು ನೀಡತಕ್ಕದ್ದು. ನೋಂದಣಿಯನ್ನು ರದ್ದುಗೊಳಿಸುವ, ಅಮಾನತುಗೊಳಿಸುವ ಒಂದು ಅಧಿಕಾರ ಕೂಡ ನೋಂದಣಿ ಅಧಿಕಾರಿಯವರಿಗಿದೆ. ಸಾಲ ನೀಡಿಕೆ ಮಾನದಂಡಗಳು. ಸರ್ಕಾರವು ಅಧಿಸೂಚನೆಯ ಪ್ರಕಾರ ಸಾಲ ನೀಡಿಕೆ ಮಾನದಂಡಗಳು, ಸಂಗ್ರಹಣೆ, ವಸೂಲಾತಿ ಪದ್ಧತಿಗಳನ್ನು ನಿರ್ದಿಷ್ಟಪಡಿಸುವುದು. MICROFINANCE ಸಂಸ್ಥೆಗಳು, ಎಂ ಎಫ್ ಐ ಅಥವಾ ಸಾಲ ನೀಡಿಕೆ ಏಜೆನ್ಸಿಗಳು ಅಥವಾ ಸಂಸ್ಥೆಗಳು ಅಥವಾ ಲೇವಿದಾರರು ಭದ್ರತೆಯನ್ನು ಕೋರುವಂತಿಲ್ಲ. ಯಾವುದೇ MICROFINANCE ಸಂಸ್ಥೆ, ಎಂ ಎಫ್ ಐ ಅಥವಾ ಸಾಲ ನೀಡಿಕೆ ಏಜೆನ್ಸಿ ಸಾಲಕ್ಕಾಗಿ ಗಿರವಿ, ಒತ್ತೆ ಅಥವಾ ಯಾವುದೇ ಇತರ ರೂಪದ ಭದ್ರತೆಯನ್ನು ಸಾಲಗಾರನಿಂದ ಭದ್ರತೆಯಾಗಿ ಕೋರತಕ್ಕದ್ದಲ್ಲ. ಭದ್ರತೆ ಆಧಾರವಾಗಿ ಯಾವುದೇ ನೀಡತಕ್ಕದ್ದಲ್ಲ. ಇನ್ನು MICROFINANCE ಸಂಸ್ಥೆಗಳು, ಎಂ ಎಫ್ ಐ ಅಥವಾ ಸಾಲ ನೀಡಿಕೆ ಏಜೆನ್ಸಿಗಳು ಅಥವಾ ಸಂಸ್ಥೆಗಳು ಅಥವಾ ಲೇವಿದಾರರು ವಿಧಿಸಿದ ಬಡ್ಡಿಯ ದರಗಳಲ್ಲಿನ ಪಾರದರ್ಶಕತೆ. ನಿರ್ದಿಷ್ಟಪಡಿಸಿದ ಒಂದು ಮಾದರಿ ಸ್ಟ್ಯಾಂಡರ್ಡ್ ಸಾಲದ ಕರಾರು ಇರತಕ್ಕದ್ದು. ವಿಧಿಸಲಾದ ಪರಿಣಾಮಕಾರಿ ಬಡ್ಡಿಯ ದರ, ಸಾಲಕ್ಕೆ ಲಗತ್ತಾಗಿರುವ ಎಲ್ಲ ಇತರ ಷರತ್ತು ನಿಬಂಧನೆಗಳು, ಸಾಲಗಾರನನ್ನು ಗುರುತಿಸುವ ಸಾಕಷ್ಟು ಮಾಹಿತಿ. MICROFINANCE ಸಂಸ್ಥೆಗಳು, ಎಂ ಎಫ್ ಐ ಅಥವಾ ಸಾಲ ನೀಡಿಕೆ ಏಜೆನ್ಸಿಗಳು ಲೇವಿದಾರರು ವಿಧಿಸಲಾದ ಪರಿಣಾಮಕಾರಿ ಬಡ್ಡಿ ದರವನ್ನು ತಮ್ಮ ಎಲ್ಲ ಕಚೇರಿಗಳಲ್ಲಿನ ಎದ್ದು ಕಾಣುವ ಸ್ಥಳದಲ್ಲಿ ಮತ್ತು ಅವುಗಳು ಹೊರಡಿಸಿದ ಪತ್ರಗಳಲ್ಲಿ ಮತ್ತು ಅವುಗಳ ಜಾಲತಾಣದಲ್ಲಿ ಪ್ರದರ್ಶಿಸತಕ್ಕದ್ದು. ಇನ್ನೂ ಒಂದು ಸಾರ್ವಜನಿಕರು ಗಮನದಲ್ಲಿಟ್ಕೊಳ್ಬೇಕು, ಯಾವುದೇ MICROFINANCE ಆಗಲಿ, ಕಿರು ಸಾಲ ಆಗಲಿ, ಕೈ ಸಾಲ ಆಗಲಿ, ಮೀಟರ್ ಬಡ್ಡಿ ಆಗಲಿ, ಇನ್ನು ಯಾವುದೇ ಸಾಲಗಳಿದ್ರೂ ಕೂಡ ಯಾವುದೇ ಸಾಲಗಾರರಿಗೆ ತಾವು ತಮ್ಮ ಕಚೇರಿಯಿಂದ ಕೊಡತಕ್ಕಂಥ ಕಾಗದ ಪತ್ರಗಳು ಕಡ್ಡಾಯವಾಗಿ ಕನ್ನಡದಲ್ಲಿ ಇರಬೇಕು. ಇದು ಇಂಗ್ಲೀಷಿನಲ್ಲಿ ಜನರಿಗೆ ತಿಳಿಯಲಾರದ ಹಾಗೆ ತೆಗೆದುಕೊಂಡು ಸಾಲವನ್ನು ಕೊಟ್ಟ ಸಾಕಷ್ಟು ಉದಾಹರಣೆಗಳು ಕೂಡ ಇದೆ. ಆತ್ಮಹತ್ಯೆ ಕೂಡ ಶರಣಾಗ್ತಾ ಇದ್ದಾರೆ. ಸರ್ಕಾರ ತಕ್ಷಣ ಕ್ರಮ ತಗೊಳ್ಬೇಕು. ಆ ರೀತಿಯಾಗಿ ಬಡ್ಡಿ ಎಂಬುದು ಈ ಅಧ್ಯಾದೇಶದ ಉಪಬಂಧ ಅಡಿ ಪರಿಭಾಷಿತ ನಿಬಂಧನೆಗಳ ಉದ್ದೇಶ. MICROFINANCE ಸಂಸ್ಥೆಗಳು ಅಥವಾ ಸಾಲ ನೀಡಿಕೆ ಏಜೆನ್ಸಿಗಳು ಸಂಸ್ಥೆಗಳು ಲೇವಿದಾರರಿಂದ ಸಂದರ್ಭಾನುಸಾರವಾಗಿ ವಸ್ತು ರೂಪದಲ್ಲಿ ಸಾಲಗಾರನಿಗೆ ನೀಡಿದ ಮೊತ್ತದ ಮೇಲಿನ ಲಾಭ, ಅದು ದಿನಕ್ಕೆ, ವಾರಕ್ಕೆ, ತಿಂಗಳಿಗೆ ಅಥವಾ ವರ್ಷದ ಆಧಾರದಲ್ಲಿ ವಿಧಿಸಲಾದ ಬಡ್ಡಿಯನ್ನು ಒಳಗೊಳ್ಳಬೇಕು. ಬಲವಂತದ ಕ್ರಮಗಳಿಗಾಗಿ MICROFINANCE ಸಂಸ್ಥೆಗಳ ಎಫ್ ಎಫ್ ಐ ವಿರುದ್ಧ ದಂಡನೆ. MICROFINANCE ಸಂಸ್ಥೆ, ಸಾಲ ನೀಡಿಕೆ ಏಜೆನ್ಸಿ ಅಥವಾ ಸಂಸ್ಥೆ, ಲೇವಿದಾರನು ಸಾಲಗಾರರಿಂದ ಹಣ ವಸೂಲಾಗಿ ಸ್ವತಃ ಅಥವಾ ಅದರ ಏಜೆಂಟರ ಮೂಲಕವಾಗಲಿ ಯಾವುದೇ ಇತರ ಬಲವಂತದ ಕ್ರಮವನ್ನು ಬಳಸತಕ್ಕದ್ದಲ್ಲ. ಬಲವಂತ ವಸೂಲಾತಿಯ ಯಾವುದೇ ಸ್ವರೂಪಕ್ಕಾಗಿ ಈ ಅಧ್ಯಾದೇಶ ಉಪಬಂಧಗಳಡಿ ದಂಡನೆಗೆ ಹೊಣೆಯಾಗತಕ್ಕದ್ದು ಹಾಗೂ ಆದೇಶದ ಮೇರೆಗೆ ಉಪಬಂಧಿಸಲಾದಂತೆ MICROFINANCE ಸಾಲ ನೀಡಿಕೆ ಏಜೆನ್ಸಿ ಸಂಸ್ಥೆ ಲೇವಿದಾರನ ನೋಂದಣಿಯನ್ನು ಅಮಾನತುಪಡಿಸಲು ಅಥವಾ ರದ್ದುಪಡಿಸಲು ನೋಂದಣಿ ಪ್ರಾಧಿಕಾರಿ ಅಧಿಕಾರಿ ಉಳ್ಳದ್ದಾಗಿದೆ. ಸಾಲಗಾರನಿಗೆ ಹಣ ಪಾವತಿಗಾಗಿ ಬಲವಂತದ ಮತ್ತು ಅನುಚಿತ ಪ್ರಭಾವವನ್ನು ಬಳಸಿ ಮಾತುಕತೆಗೆ ಒತ್ತಾಯಿಸುವುದಕ್ಕೆ ಖಾಸಗಿ ಅಥವಾ ಹೊರಗುತ್ತಿಗೆ ಅಥವಾ ಬಾಹ್ಯ ಏಜೆನ್ಸಿಗಳ ಕ್ರಿಮಿನಲ್ ಹಿಂದುಳಿದವರ ಸೇವೆಯನ್ನು ಬಳಸುವುದು ತಪ್ಪು.
ಸರ್ಕಾರದ ಯಾವುದೇ ಕಾರ್ಯಕ್ರಮದಡಿಯಲ್ಲಿ ಸಾಲಗಾರನಿಗೆ ಪ್ರಯೋಜನದ ಹಕ್ಕುಗಳು ಯಾವುದೇ ದಸ್ತಾವೇಜನ್ನು ಸಾಲಗಾರನಿಂದ ಬಲವಂತವಾಗಿ ಪಡೆಯುವುದು ತಪ್ಪು. MICROFINANCE ಸಂಸ್ಥೆ, ಎಂ ಎಫ್ ಐ ಸಾಲ ಏಜೆನ್ಸಿ ಅಥವಾ ಸಂಸ್ಥೆ ಅಥವಾ ಲೇವಿದಾರನು ಸ್ಥಳೀಯ ಪ್ರದೇಶದಲ್ಲಿ ನೋಂದಾಯಿತ ಕಚೇರಿಯನ್ನು ಹೊಂದಿರತಕ್ಕಂಥದ್ದು. ಇನ್ನೂ ಹಲವಾರು ಯೋಜನೆಗಳಿದ್ದಾವೆ. ಸಾಲಗಾರರು ಯಾವುದೇ ರೀತಿಯಿಂದ ಸಾಲಕ್ಕೆ ಹೆದರಿ ಮನೆ ಬಿಟ್ಟು ಹೋಗಬೇಡಿ. ನೀವು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರು ದಾಖಲಾಸಿ, ಇಲ್ಲ ಸಾಲಗಾರರಿಗೆ ನಾವು ಇಷ್ಟ ದಿನದ ನಂತರ ಕೊಡುತ್ತೇವೆ ಅಂತ ಹೇಳಿ. ಇನ್ನೂ ಹಲವಾರು ಹೊಸ ಹೊಸ ಯೋಜನೆಗಳೊಂದಿಗೆ ತಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ನಾವು ತೋರಿಸ್ತೇವೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಸಾಲ ಮಾಡಿಕೊಂಡು ನೊಂದ ತೊಂದರೆಯಲ್ಲಿರುವವರಿಗೆ ನಮ್ಮ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮ್ಮೆಲ್ಲರ ಸೇವೆಗಾಗಿ vashishth kranti news ಸದಾಕಾಲ ನಿಮ್ಮ ಜೊತೆ ಇರ್ತದೆ.